ನಮ್ಮ ಕೈಲಿ ಏನೂ ಆಗಲ್ಲ, ನಾಲ್ಕು ಜನಕ್ಕೆ ಒಳ್ಳೇದಾಗೋದನ್ನ ನಾವು ಸಹಿಸ್ಕೊಳ್ಳಲ್ಲ. ಸೊ ನಾವು ಏನೂ ಮಾಡೋಕ್ಕಾಗಲ್ಲ, ಈ ಸಮಾಜಕ್ಕೆ ನಾವು ಮಾರಕ. ಸೊ ನಮಗೆ ಕೈಲಿ ಆಗದೆ, ನಾವು ಸಹಿಸ್ಕೊಳಕ್ಕಾಗದೆ, ನಾವು ಬ್ಯಾಡ್ ಕಮೆಂಟ್ಸ್ಗಳು ಹಾಕಿ ಜನಗಳಿಗೆ ಕೇಡು ಬಯಸ್ತೀನಿ ಅಂತಕ್ಕಂಥವ್ರು ದಯವಿಟ್ಟು ಈ ವಿಡಿಯೋನ ನೋಡಲೇಬೇಡಿ. ಇಲ್ಲಪ್ಪ, ನಮ್ಮ ಕೈಲಿ ನಾಲ್ಕು ಜನಕ್ಕೆ ಒಳ್ಳೇದು ಮಾಡೋಕ್ಕಾಗದೆ ಹೋದ್ರೂ ಒಳ್ಳೇದು ಬಯಸ್ತೀವಿ, ನಮ್ಮ ಕೈಯಲ್ಲಿ ಶಕ್ತಿ ಇಲ್ಲ ಅಂದ್ರೂ ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀವಿ ಅಂತಕ್ಕಂಥವ್ರು ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್, ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಅಭಿಮಾನಿಗಳಂತೂ ಮಿಸ್ ಮಾಡ್ಕೊಳ್ಳೇಬೇಡಿ. ಬಂಧುಗಳೇ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ಸಾಕಷ್ಟು ಜನ ಭಕ್ತಾದಿಗಳು ನನಗೆ ಕರೆಗಳನ್ನು ಮಾಡಿ, ಸರ್ ಉಚಿತ ಸಾಮೂಹಿಕ ವಿವಾಹ ಮತ್ತೆ ಯಾವಾಗ ಅಂತ ಕೇಳ್ತಾ ಇರ್ತಾರೆ. ಸೊ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಪ್ರತಿ ವರ್ಷ ಉಚಿತ ಸಾಮೂಹಿಕ ವಿವಾಹವನ್ನ ಏರ್ಪಡಿಸ್ತಾರೆ. ತುಂಬಾ ಜನ ಕೇಳ್ತಾ ಇದ್ರು, ಸರ್ ಮತ್ತೆ ಯಾವಾಗ, ಮತ್ತೆ ಯಾವಾಗ ಅಂತ. ಸೊ ಆದ್ದರಿಂದ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ, ಸಾರ್ವಜನಿಕರಿಗೆ ಮತ್ತು ಬಡ ಕುಟುಂಬಗಳಿಗೆ ಅನುಕೂಲವಾಗಲಿ ಅಂತ ಈ ಒಂದು ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಮೈಸೂರಿನಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ದಿನಾಂಕ 18/3/2024ರಂದು ಉಚಿತ ಸಾಮೂಹಿಕ ವಿವಾಹವನ್ನ ಅಕ್ಷ ಕ್ರಿಯೇಷನ್ ವತಿಯಿಂದ ಏರ್ಪಡಿಸಲಾಗಿರುತ್ತದೆ. ದಯವಿಟ್ಟು ಭಕ್ತಾದಿಗಳು ಇದರ ಸದುಪಯೋಗವನ್ನ ಮಾಡ್ಕೊಳ್ಳಿ. ಹಾಗೆ ಅಡ್ರೆಸ್ಸು, ವಿಳಾಸ ಪ್ರತಿಯೊಂದನ್ನು ಸಹ ನಾನು ಮೆನ್ಷನ್ ಮಾಡ್ತೀನಿ. ಭಕ್ತಾದಿಗಳಿಗೆ ಮತ್ತು ಬಡ ಕುಟುಂಬಗಳಿಗೆ ಈ ಒಂದು ಮಾಹಿತಿ ಇಷ್ಟವಾಗುತ್ತೆ. ಖಂಡಿತವಾಗಲೂ ಇಲ್ಲಿ ನಡೀತಕ್ಕಂಥ ಈ ಒಂದು ಪುಣ್ಯದ ಕಾರ್ಯವನ್ನ ಸದುಪಯೋಗವನ್ನ ಮಾಡ್ಕೊಳ್ತಾರೆ ಅಂತ ಹೇಳ್ತಾ, ಸೊ ದಯವಿಟ್ಟು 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 ಮಲೆ ಮಹದೇಶ್ವರನ ಭಕ್ತಾದಿಗಳು, ಪ್ರವಾಸಿಗರು, ಸಾರ್ವಜನಿಕರು, ಬಡ ಕುಟುಂಬಗಳು ಈ ವಿಡಿಯೋನ ಶೇರ್ ಮಾಡ್ರಿ, ತುಂಬಾ ಜನಕ್ಕೆ ಅನುಕೂಲ ಆಗುತ್ತೆ. ಅದರಲ್ಲೂ ನಮ್ಮ ಪೇಜ್ನಲ್ಲಿ, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತುಂಬಾ ಜನ ಫೋನ್ ಕರೆಗಳನ್ನು ಮಾಡಿ ಕೇಳ್ತಾ ಇದ್ರು. ಸೊ ಅವ್ರಿಗೋಸ್ಕರ ಈ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಅಕ್ಷ ಕ್ರಿಯೇಷನ್ ಮೈಸೂರಿನಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹುಟ್ಟು ಹಬ್ಬದ ಪ್ರಯುಕ್ತ ಉಚಿತ ಸಾಮೂಹಿಕ ವಿವಾಹವನ್ನ ಏರ್ಪಡಿಸುತ್ತಾರೆ. ಸಂಪೂರ್ಣ ಡೀಟೇಲ್ಸ್ ಅನ್ನ ನೀಡ್ತೀನಿ. ದಯವಿಟ್ಟು ಭಕ್ತಾದಿಗಳು ಇದರ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇಲ್ಲಿ ಒಂದು ವಿಶೇಷ ಸೂಚನೆಯನ್ನು ಅಳವಡಿಸಿದ್ದಾರೆ. ಇದು ಯಾವ ರಾಜಕೀಯ ಪಕ್ಷದ ಕಾರ್ಯಕ್ರಮವಲ್ಲ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ನಡೆಸ್ತಕ್ಕಂಥ ಕಾರ್ಯಕ್ರಮ ಇದಾಗಿರ್ತದೆ. ನೋಡಿ, ಅಕ್ಷ ಕ್ರಿಯೇಷನ್ ವತಿಯಿಂದ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬದ ಅಂಗವಾಗಿ ಸಾಮೂಹಿಕ ವಿವಾಹ ಮತ್ತು ಷಷ್ಠಿ ಪೂರ್ತಿ ಏರ್ಪಡಿಸಲಾಗಿದೆ. ಮದುವೆಗೆ ಬೇಕಾದ ದಾಖಲಾತಿಗಳು: ಸಾಲ ದಾಖಲಾತಿ, ಆಧಾರ್ ಕಾರ್ಡ್, ಪಾಸ್ಪೋರ್ಟ್ ಸೈಜ್ ಫೋಟೋ. ಮದುವೆ ಆಗುವ ಹುಡುಗ ಮತ್ತು ಹುಡುಗಿಗೆ ಪಂಚೆ, ಶರ್ಟು, ತಾಳಿ ಮತ್ತು ಸೀರೆಯನ್ನ ಕೊಡಲಾಗುವುದು. ದಿನಾಂಕ 18/3/2024ನೇ ಸೋಮವಾರ. ಸ್ಥಳ ಮೂಡ ಆವರಣ, ವಿಜಯನಗರ 1ನೇ ಹಂತ, ಮೈಸೂರು. ನೋಡಿ, ದಾನಿಗಳು ಅಕ್ಕಿ, ಬೆಲ್ಲ, ಬೇಳೆ ಹಾಗೂ ಇತರೆ ಸಾಮಗ್ರಿಗಳನ್ನು ಸಹಾಯ ಮಾಡಬಹುದು. ರಿಜಿಸ್ಟರ್ ಮಾಡುವ ಸ್ಥಳ 21 ಕುವೆಂಪು ಟ್ರಸ್ಟ್ ಬಿಲ್ಡಿಂಗ್, ಕಾಳಿದಾಸ ರಸ್ತೆ, ಜಯಲಕ್ಷ್ಮೀಪುರಂ, ಮೈಸೂರು 12. ರಿಜಿಸ್ಟರ್ ಮಾಡುವ ಕೊನೆಯ ದಿನಾಂಕ 5/3/2024. ಸೊ ಇಷ್ಟೆಲ್ಲ ಸೀನ್ ಬೇಡ, ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಅಂದ್ಬಿಟ್ಟು ದೂರವಾಣಿ ಸಂಖ್ಯೆ ಅಳವಡಿಸಿದ್ದಾರೆ, 7996317369. ಇದು ನಿಮ್ಮ ಮನೆಯ ಕಾರ್ಯಕ್ರಮ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ಇಲ್ಲೊಂದು ಲಾಸ್ಟ್ ಒಂದು ಸೆಂಟೆನ್ಸ್ ಇದ್ದಾರೆ. ಸರ್ವರಿಗೂ ಆದರದ ಸುಸ್ವಾಗತ ಅಂತ ಫೈನಲ್ ಅಲ್ಲಿ ಎಂಡ್ ಮಾಡಿದ್ದಾರೆ. ಸೊ ಭಕ್ತಾದಿಗಳು, ಪ್ರವಾಸಿಗರು, ಸಾರ್ವಜನಿಕರು ಏನು ಈ ಒಂದು ಕಾರ್ಯಕ್ರಮದ ಉಪಯೋಗವನ್ನ ದಯವಿಟ್ಟು ಸದುಪಯೋಗವನ್ನ ಮಾಡ್ಕೊಳ್ಳಿ ಅಂತ ಸಲಹೆಯನ್ನ ನೀಡ್ತಾ ಇದ್ದೇನೆ. ನೋಡಿ, ಈ ಒಂದು ಪುಣ್ಯದ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಹೇಮಂತ್ ಗಾಯಕರು ಆಗಮಿಸ್ತಾರೆ, ಅನುರಾಧ ಭಟ್ ಗಾಯಕಿ ಆಗಮಿಸ್ತಾರೆ, ಹಾಗೆ ವೇಣುಗೋಪಾಲ್ ಕೀಬೋರ್ಡ್ನವರು ಆಗಮಿಸ್ತಾರೆ, ಅನುಪಮ ಭಟ್ ನಿರೂಪಕಿಯಾಗಿ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾರೆ. ಈ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಕುಟುಂಬಸ್ಥರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಸೊ ನಾವು ಇತ್ತೀಚಿನ ದಿವಸ ಪುನೀತ್ ರಾಜ್ಕುಮಾರ್ ಅವರ ಫೋಟೋ ವಿಡಿಯೋಗಳನ್ನ ನೋಡಿದ್ರೆ ಒಂದು ಸಲ ಹೃದಯ ಹಿಂಡದಂಗಾಗುತ್ತೆ. ಸೊ ಆದ್ದರಿಂದ ಅಪ್ಪು ಅಭಿಮಾನಿಗಳ ಬಳಗ, ಸೊ ನಾವು ಏನು ಈ ತರಹದ ಒಂದು ಕಾರ್ಯಕ್ರಮದಲ್ಲಿ ಅಪ್ಪು ಅವರನ್ನ ನೋಡ್ಬೋದು, ಅಪ್ಪು ಅವರನ್ನ ಆರಾಧಿಸ್ಬೋದು, ಅಪ್ಪುರವರನ್ನ ಸ್ಮರಿಸ್ಬೋದು ಅಂತ ಹೇಳ್ತಾ ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ. ಬಂಧುಗಳೇ, ತುಂಬಾ ಜನ ಹೇಳ್ತಾ ಇರ್ತಾರ, ಏನ್ ಸಂದೇಶ ಕೊಟ್ಟೆ, ಇದರಿಂದ ಏನು ಜನಗಳಿಗೆ ಅನುಕೂಲ ಆಗ್ತೋ, ಸೊ ಇದರಿಂದ ಏನ್ ಮಾಹಿತಿ ಕೊಟ್ಟೆ, ಈ ರೀತಿ ತುಂಬಾ ಜನ ತುಂಬಾ ಜನ ಕೇಳ್ತಾ ಇರ್ತಾರೆ. ಸೊ ನಾವು ಮಾಡಿರ್ತಕ್ಕಂಥ ವಿಡಿಯೋಗಳಲ್ಲಿ ಹೆಚ್ಚು ಹೆಚ್ಚು ಸಾರ್ವಜನಿಕ ವಲಯಕ್ಕೆ ಅನುಕೂಲ ಆಗಿರ್ತದೆ, ಇಲ್ಲಾಂದ್ರೆ ಶಾಲಾ ಮಕ್ಕಳಿಗೆ ಅನುಕೂಲ ಆಗಿರ್ತದೆ. ಪ್ರತಿಯೊಬ್ಬರಿಗೂ ಸಹ ಮಾಹಿತಿ ನೀಡಿರ್ತೀವಿ, ಒಂದು ಉತ್ತಮವಾದ ಒಂದು ಸಂದೇಶವನ್ನ ನೀಡಿರ್ತೀವಿ. ಅದರಲ್ಲಿ ಕೆಲವರಿಗೆ ಸಹಿಸ್ಕೊಳಕ್ಕೆ ಆಗಲ್ಲ, ಪಾಪ ಅವ್ರಿಗೆ ಅದ್ ಏನಂತಾನೆ ಗೊತ್ತಾಗಲ್ಲ, ಸಹಿಸ್ಕೊಳಕ್ ಆಗಲ್ಲ. ಅದಕ್ಕೆ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೀನಿ, ಸ್ವಲ್ಪ ಮನ್ಸಲ್ಲೇ ಹೊಟ್ಟೆ ಉರ್ಕೊಂಡು ಇನ್ನೊಬ್ರು ಏಳಿಗೆ ನೋಡಿ ಸಹಿಸ್ಕೊಳಕ್ ಆಗದೆ ಇರ್ತಕ್ಕಂಥವ್ರು ಈ ವಿಡಿಯೋ ನೋಡ್ಬೇಡಿ ಅಂತ ಹೇಳಿದ್ದೀನಿ. ಸೊ ತಾವೂ ಸಹ ಒಂದು ವೇಳೆ ಈ ವಿಡಿಯೋ ವೀಕ್ಷಣೆ ಮಾಡಿದ್ದಲ್ಲಿ ನೀವು ಬ್ಯಾಡ್ ಕಮೆಂಟ್ಸ್ ಹಾಕಿದ್ರೆ ತುಂಬಾ ಸಂತೋಷ, ಹಾಕಿ, ನನ್ಗೇನು ಬೇಜಾರಿಲ್ಲ. ಅದ್ರ ಜೊತೆಗೆ ಶೇರ್ ಮಾಡ್ರಿ, ಯಾಕಂದ್ರೆ ನೀವು ಶೇರ್ ಮಾಡಿದ್ರೆ ಒಂದ್ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ. ಒಳ್ಳೇದು ಮಾಡ್ಬೇಕನ್ನೋ ಆಲೋಚನೆ ಇದ್ರೆ ಶೇರ್ ಮಾಡಿ, ಬ್ಯಾಡ್ ಕಮೆಂಟ್ಸ್ ಹಾಕಿ, ನೋ ಪ್ರಾಬ್ಲಮ್, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ನೀವು ಬೈದ್ಬಿಟ್ರೆ ನನ್ಗೇನು ಆಗಲ್ಲ. ಸೊ ಬ್ಯಾಡ್ ಕಮೆಂಟ್ಸ್ ಹಾಕೋರು ಹಾಕೊಳ್ಳಿ, ದಯವಿಟ್ಟು ಶೇರ್ ಮಾಡಿ. ನೀವು ಮಾಡ್ತಕ್ಕಂಥ ಬೇಡದೇ ಇರ್ತಕ್ಕಂಥ ಚಟುವಟಿಕೆಯಲ್ಲಿ ಈ ಒಂದು ಒಳ್ಳೆ ಕಾರ್ಯವೂ ಸಹ ಸೇರ್ಕೊಳ್ಳಿ. ಸೊ ಈ ಒಂದು ಉತ್ತಮವಾದ ಒಂದು ಕಾರ್ಯದ ಒಂದು ಮಾಹಿತಿಯನ್ನ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಮತ್ತು ಬಡ ಕುಟುಂಬಗಳಿಗೆ, ಸಾರ್ವಜನಿಕ ವಲಯಕ್ಕೆ ನೀಡಿರ್ತೀನಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಸಹಕರಿಸಿ. ಮಲೆ ಮಹದೇಶ್ವರ ಬೆಟ್ಟ ಈ ಒಂದು ಪುಣ್ಯಕ್ಷೇತ್ರದ ಪ್ರತಿಫಲವಾಗಿ ಮಲೆ ಮಹದೇಶ್ವರರ ಆಶೀರ್ವಾದ ಎಲ್ಲರಿಗೂ ಸಹ ದೊರೆಯಲಿ ಅಂತ ಹೇಳ್ತಾ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು. ಉಗೇ ಮಹದೇಶ್ವರ.